ಮೂಳೆಗಳ ಶಕ್ತಿಗೆ ಉತ್ತಮ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆ ಮೂಳೆಗಳಿಗೆ ಬೇಕಾದ ಪೂರಕ ಆಹಾರಗಳನ್ನು ನಾವು ಸೇವನೆ ಮಾಡಬೇಕು. ವಾತದೋಷವನ್ನ ಸಮರ್ಪಕವಾಗಿ ಕ್ರಿಯಾಶೀಲವಾಗಿ ಸರಿಯಾಗಿ ಇಟ್ಕೊಳ್ಬೇಕು. ಕ್ಯಾಲ್ಸಿಯಂ ಅಂಶ ಬಹಳ ಮುಖ್ಯ, ವಿಟಮಿನ್ ಡಿ ಅಂಶನೂ ಕೂಡ ಬಹಳ ಮುಖ್ಯ. ಯಾವ ಕ್ಯಾಲ್ಸಿಯಂಗೋಸ್ಕರ ನಾವು ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ತೇವೆ ಅದರಿಂದ ಅತ್ಯಂತ ಅಪಾಯ ಇರ್ತದೆ. ಬ್ಲಡ್ಡಿನ ಒಂದು ಮಲಿನತೆ ಹೆಚ್ಚಾಗ್ತದೆ. ಕಾರೋನರಿ ಆರ್ಟರಿ ಕ್ಯಾಲ್ಸಿಫಿಕೇಶನ್ ಆದಾಗ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಡೆತ್ ಆಗ್ತದೆ ಮನುಷ್ಯಂದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೊರಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮೂಳೆಗಳ ಶಕ್ತಿಗೆ ಉತ್ತಮ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೂಳೆಗಳಲ್ಲಿ ಶಕ್ತಿ ಇರಬೇಕು ಅಂತ ಹೇಳಿದ್ರೆ ಅದನ್ನು ಬೋನ್ ಡೆನ್ಸಿಟಿ ಅಂತಾನು ಕರೀತಾರೆ. ಆ ಮೂಳೆಗಳಿಗೆ ಬೇಕಾದ ಪೂರಕ ಆಹಾರಗಳನ್ನು ನಾವು ಸೇವನೆ ಮಾಡಬೇಕು. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಇದನ್ನು ಅಸ್ಥಿಧಾತು ಅಂತ ಕರೆಯಲಾಗಿದೆ. ಸಪ್ತಧಾತುಗಳಲ್ಲಿ ಮೂಳೆಯನ್ನ ಅಸ್ಥಿಧಾತು ಅಂತ ಕರೀತಾರೆ. ಈ ಅಸ್ಥಿಧಾತು ಮುಖ್ಯವಾಗಿ ಪೋಷಣೆ ಆಗಬೇಕು ಅಂತ ಹೇಳಿದ್ರೆ ಅಸ್ಥಿಯ ಒಂದು ಸದೃಢತೆಗೆ ಬೇಕಾಗಿರ್ತಕ್ಕಂಥ ದೋಷಗಳ ಸಮತೋಲನ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ. ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಬರೀ ನ್ಯೂಟ್ರಿಷನ್ಗಳ ಬಗ್ಗೆ ಹೇಳಿದ್ರೆ, ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ, ಅದರ ಒಂದು ದೋಷಗಳ ವೈಪರೀತ್ಯಗಳನ್ನು ನಾವು ಸರಿಯಾಗಿ ಸಹಜವಾಗಿ ಬ್ಯಾಲೆನ್ಸ್ ಮಾಡಿದಾಗ ಆ ಒಂದು ಧಾತು ಕ್ರಿಯಾಶೀಲವಾಗಿರ್ತದಂತೆ. ಹಾಗಿದ್ರೆ ಅಸ್ಥಿ ಧಾತುವಿನಲ್ಲಿ ಯಾವ ದೋಷದ ಒಂದು ಮನೆ ಅದು ಅಸ್ಥಿ ಧಾತು ಅಂತ ಹೇಳಿದ್ರೆ ವಾತ ದೋಷದ ಮನೆ. ವಾತ ಎಲ್ಲಿರ್ತದೆ? ಅಸ್ಥಿಗತವಾಗಿರ್ತದೆ. ಪಿತ್ತ ರಕ್ತಗತವಾಗಿರ್ತದೆ. ಆಶ್ರಯ ಸ್ಥಾನ ಅಂತ ಹೇಳ್ತಾರೆ. ಕಫದೋಷ ಎಲ್ಲ ಸರ್ವಧಾತುಗಳಲ್ಲೂ ಕೂಡ ಅದು ಮನೆ ಮಾಡಿಕೊಂಡು ಇರ್ತದೆ.
ಯಾವಾಗ ಆ ಒಂದು ಧಾತುಗಳು, ದೋಷಗಳ ಮತ್ತು ಧಾತುಗಳ ಸಮತೋಲನವಾಗಿರ್ತಕ್ಕಂಥ ವ್ಯವಸ್ಥೆ ಇರ್ತದೆ, ಅವಾಗ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಶಕ್ತಿ ಸಂಭವಿಸುವುದಿಲ್ಲ, ಧಾತು ನಿಷ್ಕ್ರಿಯತೆ ಆಗೋದಿಲ್ಲ. ಅದಕ್ಕೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಧಾತು ಕ್ಷಯ ಅಂತ ಹೇಳ್ತಾರೆ. ಕ್ಷಯ ಅಂದ್ರೆ ಅವುಗಳ ನಿಶಕ್ತಿ, ಅವುಗಳ ಒಂದು ಬೆಳವಣಿಗೆಯಲ್ಲಿ ಸಮಸ್ಯೆಗಳುಂಟಾಗುವುದು. ಹೀಗೆ ಈ ಒಂದು ಸಮಸ್ಯೆಯನ್ನು ತಡೆಗಟ್ಟಲಿಕ್ಕೆ ನಾವೇನ್ ಮಾಡಬೇಕು? ಮುಖ್ಯವಾಗಿ ವಾತದೋಷವನ್ನ ಸಮರ್ಪಕವಾಗಿ ಕ್ರಿಯಾಶೀಲವಾಗಿ ಸರಿಯಾಗಿ ಇಟ್ಕೊಳ್ಬೇಕು. ವಾತದೋಷದಲ್ಲಿ ಪ್ರಮುಖವಾಗಿ 5 ಪ್ರಕಾರದ ಅಂಶಗಳನ್ನು ನಾವು ಕಾಣಬಹುದು. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತಕ್ಕಂಥ ಪಂಚವಾಯುಗಳನ್ನ ವಾತ ಅಂತ ಕರೀತಾರೆ. ಆ ಪಂಚವಾಯುಗಳನ್ನ ನಾವು ಸರಿಯಾಗಿ ಸಮತೋಲನದಲ್ಲಿ ಇಟ್ಕೊಂಡ್ರೆ ಒಂದು ಅಸ್ಥಿಧಾತುವಿನ ಸಮಸ್ಯೆಗಳು ಬರೋದಿಲ್ಲ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಆ ಒಂದು ಧಾತು ಮತ್ತು ದೋಷಗಳ, ದೋಷ ಮತ್ತು ದೂಷ ಅಂತ ಕರೀತಾರೆ. ಆ ವಿಜ್ಞಾನದಲ್ಲಿ ರೋಗ ನಿದಾನ ಕ್ರಮದಲ್ಲಿ ಹೇಳ್ತಾರೆ. ಇನ್ನು ಮಾಡರ್ನ್ ಮೆಡಿಕಲ್ ಸೈನ್ಸ್ ಪ್ರಕಾರ ವಿಚಾರಗಳನ್ನು ನಾವು ಮಾಡೋದಾದ್ರೆ ಅಲ್ಲಿ ಧಾತುಗೆ, ಈ ಅಸ್ಥಿ ಧಾತುಗೆ ಮುಖ್ಯವಾಗಿ ಬೋನ್ಸ್ಗೆ ಸ್ಟ್ರೆಂತ್ ಬರಬೇಕಂದ್ರೆ ಕ್ಯಾಲ್ಸಿಯಂ ಅಂಶ, ಅದರಲ್ಲೂ ವಿಟಮಿನ್ ಡಿ ಅಂಶ, ಕ್ಯಾಲ್ಸಿಯಂ ಅಂಶ ಇವು ಬಹಳ ಮುಖ್ಯ ಅಂತ ಹೇಳ್ತಾರೆ. ಮಿಕ್ಕೆಲ್ಲ ಒಂದು ವಿಟಮಿನ್ಸ್ಗಳಾಗಿರ್ಬೋದು, ಪ್ರೋಟೀನ್ ಅಂಶ ಆಗಿರ್ಬೋದು, ಫೈಬರ್ನ ಅಂಶ, ಇವು ಕೂಡ ಮೂಳೆಗಳ ಬಲವರ್ಧನೆಗೆ ಇಂಡೈರೆಕ್ಟ್ ಆಗಿ ಅವು ಸಪೋರ್ಟ್ ಮಾಡಿದ್ರೆ, ಡೈರೆಕ್ಟ್ ಆಗಿ ಮುಖ್ಯವಾಗಿ ಮೂಲಭೂತವಾಗಿ ಕ್ಯಾಲ್ಸಿಯಂ ಅಂಶ ಬಹಳ ಮುಖ್ಯ, ವಿಟಮಿನ್ ಡಿ ಅಂಶನೂ ಕೂಡ ಬಹಳ ಮುಖ್ಯ ಅಂತ ಹೇಳಲಾಗ್ತದೆ. ಹಾಗಿದ್ರೆ ವಿಟಮಿನ್ ಡಿ ಅಂಶ, ವಿಟಮಿನ್ ಮತ್ತೆ ಕ್ಯಾಲ್ಸಿಯಂ ಅಂಶ ಇವುಗಳು ನಮಗೆ ಸಮರ್ಪಕವಾಗಿ ಸಿಗ್ತಕ್ಕಂಥ ಆಹಾರಗಳೇನು ಅಂತಕ್ಕಂಥದ್ದು ತಿಳ್ಕೊಳ್ಳೋದಾದ್ರೆ, ಒಂದು ಕ್ಯಾಲ್ಸಿಯಂ ರಿಚೆಸ್ಟ್ ಫುಡ್ ಅಂತ ಹೇಳಿದ್ರೆ ಸೊಪ್ಪುಗಳಲ್ಲಿ ಮೊದಲು ಸೊಪ್ಪು ನೋಡೋಣ. ನುಗ್ಗೆ ಸೊಪ್ಪು, ಆಮೇಲೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಅದರ ಜೊತೆಗೆ ದಂಟಿನ ಸೊಪ್ಪು, ಆಮೇಲೆ ಸಬ್ಬಸಿಗೆ ಸೊಪ್ಪು, ಇವೆಲ್ಲ ಕ್ಯಾಲ್ಸಿಯಂ ರಿಚೆಸ್ಟ್ ಸೊಪ್ಪುಗಳಿವು, ಬಹಳ ಅತಿ ಹೆಚ್ಚಿರ್ತವೆ. ಅದರಲ್ಲಿ ನುಗ್ಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಿನಲ್ಲಿ, ಪಾಲಕ್ ಸೊಪ್ಪಿನಲ್ಲಿ ಅತಿ ಹೆಚ್ಚು ಈ ಮೂರು ಸೊಪ್ಪುಗಳನ್ನು ಹೆಚ್ಚು ಮೂಳೆಗಳ ಬಲವರ್ಧನೆಗೆ ಬೇಕಾಗಿರುವ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರ್ತದೆ. ಇನ್ನು ಇದಾದ ಮೇಲೆ ಮತ್ತೊಂದು ವಿಚಾರ ನೋಡೋದಾದ್ರೆ ನಾವು ಈ ಹಣ್ಣುಗಳಲ್ಲಿ ಯಾವುದ್ರಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಇರುತ್ತೆ ಅಂತಕ್ಕಂಥದ್ದನ್ನು ಗಮನಿಸೋದಾದ್ರೆ ಸೀತಾಫಲದ ಹಣ್ಣು, ಆಮೇಲೆ ರಾಮಫಲದ ಹಣ್ಣು, ಸೀತಾಫಲ, ರಾಮಫಲ ಹಾಗೂ ಲೀಚಿ ಹಣ್ಣುಗಳು ಅಂತ ಬರ್ತವೆ. ಆ ಲೀಚಿ ಹಣ್ಣುಗಳಲ್ಲಿ ಅದರ ಜೊತೆಗೆ ಬಾಳೆಹಣ್ಣು, ಅದರಲ್ಲೂ ಕೂಡ ಯಥೇಚ್ಛವಾಗಿ ನಮಗೆ ಕ್ಯಾಲ್ಸಿಯಂ ಅಂಶವನ್ನು ನಾವು ಕಾಣಬಹುದು. ಹಾಗೂ ಈ ಏನಂತ ಹೇಳ್ತಾರೆ ಅಂದ್ರೆ ಬೆಣ್ಣೆ ಹಣ್ಣು, ಏನ್ ಹೇಳ್ತಾರೆ ಅದಕ್ಕೆ ಬಟರ್ ಫ್ರೂಟ್ ಅಂತ ಕರೀತಾರೆ. ಅದರಲ್ಲಿ ಪಪ್ಪಾಯ ಹಣ್ಣಿನಲ್ಲಿ ಇವುಗಳಲ್ಲೆಲ್ಲ ಹೆಚ್ಚು ನಾವು ಕ್ಯಾಲ್ಸಿಯಂ ಅಂಶವನ್ನು ಕಾಣಬಹುದು. ಆಮೇಲೆ ತರಕಾರಿಗಳಲ್ಲಿ ನಾವು ನೋಡೋದಾದ್ರೆ ಸೋರೆಕಾಯಿ, ಬೂದ ಕುಂಬಳಕಾಯಿ, ಇದರಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಂ ಅಂಶ ಕಾಣಬಹುದು. ಸುವರ್ಣ ಗಡ್ಡೆ ಅಂತ ಕರೀತಾರೆ, ದೊಡ್ಡದಿರುತ್ತೆ ಚಕ್ರಗಡ್ಡೆ, ಅದರಲ್ಲೂ ಹೆಚ್ಚಾಗಿ ಕ್ಯಾಲ್ಸಿಯಂ ಅಂಶವನ್ನು ನಾವು ಕಾಣಬಹುದು. ಅದರ ಜೊತೆಗೆ ಈ ಬೀನ್ಸು ಮತ್ತೆ ಇದು ಯಾವುದು ಬೆಂಡೆಕಾಯಿ, ಬೀನ್ಸು, ಬೆಂಡೆಕಾಯಿ ಮತ್ತು ಗೆಡ್ಡೆಕೋಸು, ಕ್ಯಾಬೇಜು, ಇವುಗಳಲ್ಲೂ ಕೂಡ ಯಥೇಚ್ಛವಾಗಿ ಕ್ಯಾಲ್ಸಿಯಂ ಅಂಶ ಇದೆ. ಇವುಗಳನ್ನು ಸರಿಯಾಗಿ ಸಮರ್ಪಕವಾಗಿ ಪಲ್ಯ ರೂಪದಲ್ಲಿ ಸೇವನೆ ಮಾಡ್ಬೋದು. ಯಾವುದನ್ನ ಜ್ಯೂಸ್ ಮಾಡಿ ಕುಡಿಲಿಕ್ಕಾಗತ್ತೆ ಅವುಗಳನ್ನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ತರಕಾರಿಗಳಲ್ಲಿ, ಸೊಪ್ಪಿನಲ್ಲಿ, ಯಾವ ಹಣ್ಣಿನಲ್ಲಿ ಆ ಕ್ಯಾಲ್ಸಿಯಂ ಅಂಶ ಇರುತ್ತೆ ಅಂತ ನಾನು ಹೇಳಿದ್ದೇನೆ. ಕೆಲವೊಬ್ಬರಿಗೆ ಜ್ಯೂಸ್ ರೂಪದಲ್ಲಿ ಸೇವನೆ ಮಾಡಿದಾಗ ಗ್ಯಾಸ್ಟ್ರಿಕ್ ಆಗುವ ಚಾನ್ಸಸ್ ಇರ್ತದೆ. ಅಂಥವ್ರು ಅದರಲ್ಲಿ ಶುಂಠಿಯ ರಸ ಮತ್ತು ಸೈಂಧವ ಲವಣವನ್ನು ಸೇರಿಸಿದ್ರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗೂ ಈ ವೆಜಿಟೇಬಲ್ಸ್ಗಳನ್ನು ಸೂಪ್ನ ರೂಪದಲ್ಲಿ ಕೂಡ ನಾವು ಕುಡಿಬೋದು, ಸೂಪ್ ಮಾಡ್ಕೊಂಡು ಕುಡಿಬೋದು, ಪಲ್ಯ ಮಾಡಿಕೊಂಡು ಸೇವನೆ ಮಾಡ್ಬೋದು. ಸಾಂಬಾರಿನಲ್ಲೂ ಕೂಡ ಸೊಪ್ಪು ತರಕಾರಿಗಳನ್ನು ಬಳಸ್ಬೋದು. ಹೀಗೆ ಮಾಡೋದು, ಈ ಥರ ಮಾಡೋದ್ರಿಂದ ಕ್ಯಾಲ್ಸಿಯಂ ನಮ್ಮ ಶರೀರಕ್ಕೆ ಬೇಕಾದಷ್ಟು ಸಿಗ್ತದೆ. ಯಾವ ಕ್ಯಾಲ್ಸಿಯಂಗೋಸ್ಕರ ನಾವು ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ತೇವೆ ಅದರಿಂದ ಅತ್ಯಂತ ಅಪಾಯ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಕ್ಯಾಲ್ಸಿಯಮಿಗೆ ತೆಗೆದುಕೊಳ್ಳುವ ರಾಸಾಯನಿಕ ಔಷಧಿಗಳಿಂದ ಬ್ಲಡ್ಡಿನ ಒಂದು ಮಲಿನತೆ ಹೆಚ್ಚಾಗ್ತದೆ. ಅದನ್ನ ಇಂಗ್ಲಿಷ್ನಲ್ಲಿ ಬ್ಲಡ್ ಟಾಕ್ಸಿಸಿಟಿ ಅಂತ ಕರೀತಾರೆ. ಯಾವಾಗ ಬ್ಲಡ್ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ ಆವಾಗ ನಮ್ಮ ಶರೀರದಲ್ಲಿ ಹಲವಾರು ತೊಂದರೆಗಳಾಗ್ತವೆ. ಕ್ಯಾಲ್ಸಿಫಿಕೇಶನ್ ಆಗೋದು ಇದರಿಂದಾನೆ. ಕಾರೋನರಿ ಆರ್ಟರಿ ಕ್ಯಾಲ್ಸಿಫಿಕೇಶನ್ ಆದಾಗ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಡೆತ್ ಆಗ್ತದೆ ಮನುಷ್ಯಂದು, ಸಾಯ್ತಾನೆ ಮನುಷ್ಯ ಇದ್ದಕ್ಕಿದ್ದಂಗೆ. ಕಾರ್ಡಿಯಾಕ್ ಅರೆಸ್ಟ್ ಆಗೋದು ಎದಕ್ಕೆ ಅಂತ ಹೇಳಿದ್ರೆ ಕ್ಯಾಲ್ಸಿಫಿಕೇಶನ್ ಆಗೋದ್ರಿಂದ. ಆ ಕ್ಯಾಲ್ಸಿಫಿಕೇಶನ್ ಆಗೋದು ಯಾವುದಕ್ಕೆ ಅಂದರೆ ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ. ಅದಕ್ಕೆ ರಾಸಾಯನಿಕ ಔಷಧಿಗಳನ್ನ ಬಿಡಬೇಕು. ಆಮೇಲೆ ನ್ಯಾಚುರಲ್ ಆಗಿನೇ ಈ ಹಣ್ಣು ತರಕಾರಿ ಸೊಪ್ಪುಗಳನ್ನು ಲಯಬದ್ಧವಾಗಿ ಕ್ರಮಬದ್ಧವಾದ ಆಹಾರದ ಒಂದು ಸ್ವರೂಪದಲ್ಲಿ ಸೇವನೆ ಮಾಡಿದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಏನು ಪೋಷಕಾಂಶಗಳ ಒಂದು ಲಯ ತಪ್ಪಿರ್ತದೆ ಅವುಗಳು ಮತ್ತೆ ಸಮತೋಲನ ಸ್ಥಿತಿಗೆ ಬರ್ತದೆ. ಎಲ್ಲವೂ ಲಯನೇ.
ಒಂದು ಸಂಗೀತ ಬರಬೇಕು ಅಂತ ಹೇಳಿದ್ರೆ ಬರೀ ಒಂದೇ ಸ್ವರದಲ್ಲಿ ಇರೋದಿಲ್ಲ, ಸಪ್ತ ಸ್ವರಗಳ ಒಂದು ಏನಂತ ಹೇಳಿದ್ರೆ ಅನುರಾಗದಲ್ಲಿ ಕೆಲವೊಂದಿಷ್ಟು ರಾಗಗಳನ್ನು ನಾವು ನುಡಿಸಿದಾಗ ಅಲ್ಲಿ ಸಂಗೀತ ಹೊರಹೊಮ್ಮುತ್ತದೆ. ಹಾಗೆಯೇ ನಮ್ಮ ಆಹಾರದ ಕ್ರಮದಲ್ಲೂ ಕೂಡ ಒಂದು ಲಯ ಇರಬೇಕು. ಆ ಲಯನೇ ನಾವು ತೆಗೆದುಕೊಳ್ಳುವ ಆಹಾರ ಕ್ರಮ. ಆಹಾರ ಕ್ರಮದಲ್ಲಿ ಪೋಷಕಾಂಶಗಳು ಯಾವುದ್ರಲ್ಲಿ ಹೇಗಿದಾವೆ ಅಂತಕ್ಕಂಥ ತಿಳಿದು ಸೇವನೆ ಮಾಡೋದು. ಹಾಲಿನಲ್ಲಿ ಯಥೇಚ್ಛವಾಗಿ ಕ್ಯಾಲ್ಸಿಯಮನ್ನು ಕಾಣಬಹುದು. ಎಲ್ಲ ಡ್ರೈ ಫ್ರೂಟ್ಸ್ಗಳಲ್ಲೂ ಕ್ಯಾಲ್ಸಿಯಂ ಅಂಶ ಇದೆ. ಬಾದಾಮಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ವಾಲ್ನಟ್ ಆಗಿರ್ಬೋದು, ಅಕ್ರೋಟ್ ಆಗಿರ್ಬೋದು, ಆಮೇಲೆ ಖರ್ಜೂರ ಆಗಿರ್ಬೋದು, ಇವುಗಳೆಲ್ಲದರಲ್ಲೂ ಕೂಡ ಕ್ಯಾಲ್ಸಿಯಂ ಅಂಶವನ್ನು ಕಾಣಬಹುದು. ಹೀಗೆ ನೆನೆಸಿರ್ತಕ್ಕಂಥ ಆ ಒಣ ಹಣ್ಣುಗಳಂದರೆ ಡ್ರೈ ಫ್ರೂಟ್ಸ್ಗಳನ್ನ ಸೇವನೆ ಮಾಡೋದು. ಮೊಳಕೆ ಕಾಳಿನಲ್ಲಿ ಯಥೇಚ್ಛವಾಗಿ ಕ್ಯಾಲ್ಸಿಯಂ ಅಂಶ ನಮಗೆ ಸಿಗ್ತದೆ. ಮೊಳಕೆ ಕಾಳು, ಹೆಸರು ಕಾಳು ಮೊಳಕೆ ಆಗಿರ್ಬೋದು, ಹುರುಳಿಕಾಳು ಮೊಳಕೆ ಆಗಿರ್ಬೋದು, ಆಮೇಲೆ ಮೊಳಕೆ ಬಂದಿರತಕ್ಕಂಥ ಉದ್ದಿನ ಬೇಳೆ ಆಗಿರ್ಬೋದು. ಹೀಗೆ ಮೊಳಕೆ ಕಾಳುಗಳಲ್ಲೂ ಕೂಡ ನಮ್ಗೆ ಕ್ಯಾಲ್ಸಿಯಂ ಸಿಗ್ತದೆ. ಈಗ ನ್ಯಾಚುರಲ್ ಆಗಿನೇ ನಾವು ಕ್ಯಾಲ್ಸಿಯಂ ಪೂರೈಕೆಯನ್ನು ಮಾಡಿಕೊಂಡಾಗ ಬೋನ್ ಸ್ಟ್ರೆಂತ್ ಆಗೋದ್ರ ಜೊತೆಗೆ ಇಂಥ ರಾಸಾಯನಿಕ ಔಷಧಿಗಳಿಂದ ಏನು ಸೈಡ್ ಎಫೆಕ್ಟ್ ಆಗುತ್ತಲ್ಲ, ಯಾವ್ಯಾವ ಸೈಡ್ ಎಫೆಕ್ಟ್ ಆಗುತ್ತೆ? ಕಾರ್ನರಿ ಆರ್ಟ್ರಿ ಕ್ಯಾಲ್ಸಿಫಿಕೇಶನ್ ಆಗಿ ಹಾರ್ಟ್ ಅರೆಸ್ಟ್ ಆಗ್ಬೋದು, ಅದರಿಂದ ನಮ್ಮ ಗಾಲ್ ಬ್ಲಾಡರ್ ಸ್ಟೋನ್ ಆಗ್ಬೋದು, ಕಿಡ್ನಿ ಸ್ಟೋನ್ ಆಗ್ಬೋದು, ಹಾರ್ಟ್ ಬ್ಲಾಕೇಜಸ್ ಆಗ್ಬೋದು, ಬ್ರೈನ್ ಹೆಮರೇಜಸ್ ಆಗ್ಬೋದು, ನರ ದೌರ್ಬಲ್ಯತೆ ಬರ್ಬೋದು, ಫ್ಯಾಟಿ ಲಿವರು, ಲಿವರ್ ಸಿರೋಸಿಸ್ ಅಂತಕ್ಕಂಥ ಸಮಸ್ಯೆಗಳಿಗಿಂತ ರಾಸಾಯನಿಕ ಔಷಧಿಗಳು ಕಾರಣ ಆಗ್ಬೋದು. ರಕ್ತದ ಒಂದು ಕೆಮಿಸ್ಟ್ರಿ ಹಾಳಾಯ್ತು ಅಂದ್ರೆ ಕಂಪ್ಲೀಟ್ ಆಗಿ ಶರೀರದಲ್ಲಿ ಹಲವಾರು ಆಟೋ ಇಮ್ಯೂನ್ ಡಿಸೀಸ್ಗಳು ಬರ್ಬೋದು. ಆಟೋ ಇಮ್ಯೂನ್ ಡಿಸೀಸ್ ಅಂದ್ರೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡಿ ಬರ್ತಕ್ಕಂಥ ಕಾಯಿಲೆಗಳು. ಉದಾಹರಣೆಗೆ ಸೋರಿಯಾಸಿಸ್ಸು, ಡಯಾಬಿಟಿಸು, ಅರ್ಥರೈಟಿಸು, ಇವೆಲ್ಲ ಬರ್ತಕ್ಕಂಥದ್ದು ಆಟೋ ಇಮ್ಯೂನ್ ಡಿಸೀಸ್ಗಳಿಂದ, ಆಟೋ ಇಮ್ಯೂನ್ ಡಿಸೀಸಿನ ಸ್ವರೂಪದಲ್ಲಿ. ಹಾಗಾಗಿ ಇವನ್ನೆಲ್ಲ ಸರಿಪಡಿಸ್ಕೊಳ್ಳಿಕ್ಕೆ ಯಾವುದೇ ಕೊರತೆ ಇದೆ ಅಂದರೆ ಅದನ್ನು ಸರಿಪಡಿಸ್ಕೊಳ್ಳುವ ಪೋಷಕ ಸತ್ವಗಳ ಇರುವ ಆಹಾರಗಳನ್ನು ತಿನ್ನಬೇಕು. ಅದರ ಬದಲಾಗಿ ಕ್ಯಾಲ್ಸಿಯಂ ಕೊರತೆ ಆಗಿದೆ, ಮೂಳೆ ವೀಕ್ನೆಸ್ ಆಗಿದೆ ಅಂತೇಳಿ ಏನಾದರೂ ಕೆಮಿಕಲ್ ಔಷಧಿಯನ್ನು ಕೊಟ್ಟಾಗ ಅದನ್ನು ನಾವು ಸೇವನೆ ಮಾಡೋದು ಅತ್ಯಂತ ಅತ್ಯಂತ ಅಪಾಯಕಾರಿ ಅಂಥೇಳಿ ಮತ್ತೊಮ್ಮೆ ತಮ್ಮನ್ನು ಎಚ್ಚರಿಸ್ತಾ, ಮತ್ತೆ ಅಜೀರ್ಣ ಮಲಬದ್ಧತೆ ಕಾರಣದಿಂದನೂ ಕೂಡ ನಾವೇನೇ ತಿಂದರೂ ಅದು ಅಬ್ಸರ್ವ್ ಆಗೋದಿಲ್ಲ. ಕ್ಯಾಲ್ಸಿಯಂ ರಿಚೆಸ್ಟ್ ಫುಡ್ ತಿನ್ನೋದು ಮುಖ್ಯ, ಅದರ ಜೊತೆಗೆ ಆ ಒಂದು ಕ್ಯಾಲ್ಸಿಯಂ ರಿಚೆಸ್ಟ್ ಫುಡ್ಡನ್ನು ಅಬ್ಸರ್ವ್ ಮಾಡುವ ಶಕ್ತಿ ಕೂಡ ನಮ್ಮ ಕರಳಿಗಿರ್ಬೇಕಲ್ಲ. ಅಂತ ಕರಳಿಗೆ ಆ ಕ್ಯಾಲ್ಸಿಯಂ ರಿಚೆಸ್ಟ್ ಫುಡ್ಡನ್ನು ಅಬ್ಸರ್ವ್ ಮಾಡ್ತಕ್ಕಂಥ ಶಕ್ತಿ ಬರಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು? ಆ ಕರಳಿನ ಆರೋಗ್ಯವನ್ನು ಕೂಡ ಕಾಯಬೇಕು. ಅದಕ್ಕಾಗಿ ಅಜೀರ್ಣ ಮಲಬದ್ಧತೆ ಸಮಸ್ಯೆಯಿಂದನೂ ಕೂಡ ಇಂತಹ ಸಮಸ್ಯೆಗಳ ಒಂದು ಮೂಲ ಕಾರಣಗಳು ಹೆಚ್ಚಾಗ್ತವೆ. ಅದಕ್ಕಾಗಿ ಅಜೀರ್ಣ ಮಲಬದ್ಧತೆಯನ್ನು ಸರಿ ಮಾಡ್ಕೊಳ್ಳಿಕ್ಕೆ ಮತ್ತೆ ಸೊಪ್ಪು ತರಕಾರಿಗಳನ್ನ ಸೇವನೆ ಮಾಡೋದು ಕೂಡ ಒಳ್ಳೆಯದು. ಆ ಪಲ್ಯದ ಜೊತೆಗೆ ತಾವು ತುಪ್ಪ ಬಳಸಿ, ತುಪ್ಪನೂ ಕೂಡ ಕ್ಯಾಲ್ಸಿಯಂ ವೃದ್ಧಿಯನ್ನು ಮಾಡುವ ಪೂರಕ ಶಕ್ತಿ ನಮ್ಮ ಶರೀರದಲ್ಲಿ ಸೃಷ್ಟಿ ಮಾಡುತ್ತೆ. ಅದರಲ್ಲೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಇರ್ತದೆ. ಅದಕ್ಕಾಗಿ ಆಹಾರದಲ್ಲಿ ತುಪ್ಪವನ್ನು ಬಳಸಿದ್ರೆ ಅಜೀರ್ಣ ಮಲಬದ್ಧತೆ ಸಮಸ್ಯೆಯಿಂದ ದೂರ ಆಗ್ಬೋದು.
ಮುಖ್ಯವಾಗಿ ಅಜೀರ್ಣದ ಸಮಸ್ಯೆಗೆ ಹಸಿ ಶುಂಠಿ ಅಂತ ಹೇಳ್ತಾರೆ ನಮ್ಮ ಆಯುರ್ವೇದದಲ್ಲಿ. ಆ ಹಸಿ ಶುಂಠಿಯ ರಸವನ್ನ ಸೈಂಧವ ಲವಣದ ಜೊತೆಗೆ ಬೆರೆಸಿ ಸೇವನೆ ಮಾಡೋದ್ರಿಂದನೂ ಅಜೀರ್ಣದ ಸಮಸ್ಯೆ ದೂರ ಆಗ್ಬೋದು. ದೀಪನ ಪಾಚನ ಶಕ್ತಿ ಯಾರಲ್ಲಿ ಚೆನ್ನಾಗಿರ್ತದೆ ಅವರು ಏನೇ ತಿಂದರೂ ಕೂಡ ಬೇಕಾಗಿರೋ ಪೋಷಕ ಸತ್ವಗಳು ಅಬ್ಸರ್ಬ್ ಆಗ್ತವೆ, ಇಲ್ಲಾಂದ್ರೆ ಅಬ್ಸರ್ಬ್ ಆಗಲ್ಲ. ಒಂದು ಬೇಕಾಗಿರುವ ಪೋಷಕ ಸತ್ವಗಳ ಆಹಾರಗಳನ್ನು ತಿನ್ನೋದು ಎಷ್ಟು ಮುಖ್ಯನೋ, ಆ ಪೋಷಕ ಸತ್ವಗಳ ಆಹಾರವನ್ನು ತಿಂದ ಮೇಲೆ ಅದನ್ನ ಅಬ್ಸರ್ಬ್ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅದಕ್ಕೆ ನಾನು ಇಷ್ಟೋದಕ್ಕೆ ಏನು ಹೇಳಿದೆ, ಯಾವ್ಯಾವ ಆಹಾರದಲ್ಲಿ ಪೋಷಕ ಸತ್ವ ಇದೆ, ಕ್ಯಾಲ್ಸಿಯಂ ಅಂಶ ನಮ್ಮ ಮೂಳೆಗಳನ್ನ ಸ್ಟ್ರೆಂತ್ ಪಡಿಸ್ತಕ್ಕಂಥ ಅಂಶಗಳಿದಾವೆ ಅಂತ ಹೇಳಿದೆ. ಅದನ್ನು ತಿಂದ ಮೇಲೆ ನಿಮಗೆ ಅದು ಮತ್ತೆ ಸಮಸ್ಯೆ ಗುಣ ಆಗ್ಲಿಲ್ಲ ಅಂದ್ರೆ, ಯಾಕಂದ್ರೆ ತುಂಬಾ ಜನ ಎಲ್ಲಾ ತಿಂದ್ರೂ ಕೂಡ ಡೆಫಿಷಿಯನ್ಸಿ ಇರುತ್ತೆ. ಅದ್ಯಾಕಂದ್ರೆ ಅವ್ರಿಗೆ ಜೀರ್ಣಾಂಗ ವ್ಯವಸ್ಥೆ ಸರಿ ಇರೋದಿಲ್ಲ. ಅದಕ್ಕೆ ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಳೋದ್ರ ಜೊತೆಗೆ ಪೂರಕವಾಗಿರುವ ಆಹಾರವನ್ನು ತಿನ್ನೋದ್ರಿಂದ ಮೂಳೆಗಳ ಸ್ಟ್ರೆಂತ್ ಹೆಚ್ಚಿಗೆ ಆಗುತ್ತೆ. ಮತ್ತೆ ಅಗಸೆ ಬೀಜವನ್ನು ತಿನ್ನೋದ್ರಿಂದ ಕ್ಯಾಲ್ಸಿಯಂ ನಮಗೆ ಹೆಚ್ಚಾಗಿ ಸಿಗ್ತದೆ. ನೆನೆಸಿರ್ತಕ್ಕಂಥ ಆಳ್ವಿಯನ್ನ ಪಾಯಸ ಮಾಡ್ಕೊಂಡು ಕುಡಿಯೋದ್ರಿಂದ ಕ್ಯಾಲ್ಸಿಯಂ ಅಂಶ ನಮಗೆ ಪೂರೈಕೆ ಆಗ್ತದೆ. ಹಾಗೂ ಎಳ್ಳುಂಡೆ ತಿನ್ನೋದ್ರಿಂದ ಬೇಕಾದಷ್ಟು ಕ್ಯಾಲ್ಸಿಯಂ ಸಿಗ್ತದೆ. ಆ ಶೇಂಗಾದ ಉಂಡೆಯನ್ನು ತಿನ್ಬೋದು, ನೆನೆಸಿರ್ತಕ್ಕಂಥ ಶೇಂಗಾ ಕಾಳನ್ನು ತಿನ್ಬೋದು ಬೆಲ್ಲದ ಜೊತೆಗೆ, ಅದು ಕ್ಯಾಲ್ಸಿಯಂಗೆ ಬಹಳ ಒಳ್ಳೆಯ ಪರಿಪೂರ್ಣ ಪರಿಹಾರವಾಗಿ ಕೆಲಸ ಮಾಡ್ತದೆ. ಒಂದು ಮುಷ್ಟಿ ನೆನೆಸಿರ್ತಕ್ಕಂಥ ಕಡಲೆಕಾಳಾಗಿರ್ಬೋದು, ಹುರುಳಿಕಾಳಾಗಿರ್ಬೋದು, ಶೇಂಗಾ ಬೀಜ ಆಗಿರ್ಬೋದು, ಅದನ್ನು ಬೆಲ್ಲದ ಜೊತೆಗೆ ತಿನ್ನೋದು, ಇದೆಲ್ಲವೂ ಕೂಡ ಕ್ಯಾಲ್ಸಿಯಂ ಕೊರತೆಯನ್ನ ನಿವಾರಿಸುವ ಅದ್ಭುತ ಒಂದು ಮನೆಮದ್ದುಗಳಾಗಿ ಕೆಲಸ ಮಾಡ್ತವೆ. ಸುಣ್ಣದಲ್ಲೂ ಕೂಡ ಕ್ಯಾಲ್ಸಿಯಂ ಇದೆ. ವೀಳ್ಯದೆಲೆ, ಅಡಿಕೆ, ಸುಣ್ಣ ತಿನ್ನೋ ರೂಢಿ ಇತ್ತು ಹಿಂದಿನ ಜನರಿಗೆ, ಅದಕ್ಕೆ ಕ್ಯಾಲ್ಸಿಯಂ ಕೊರತೆ ಬರ್ತಿರ್ಲಿಲ್ಲ. ಈಗ ನಾವು ತಿಂತಕ್ಕಂಥ ಆಹಾರದಲ್ಲಿ ಕೆಲವು ಸಂದರ್ಭದಲ್ಲಿ ಅಜೀರ್ಣದ ಸಮಸ್ಯೆಗಳು ವೃದ್ಧಿ ಆಗ್ತಿರ್ತವೆ. ಅದನ್ನ ನಿವಾರಣೆ ಮಾಡೋದ್ರ ಜೊತೆ ಕ್ಯಾಲ್ಸಿಯಂ ಸಮಸ್ಯೆಯನ್ನು ಪೂರೈಕೆ ಮಾಡುವ ಶಕ್ತಿ ಈ ವೀಳ್ಯದೆಲೆ, ಅಡಿಕೆ ಮತ್ತು ಸುಣ್ಣಕ್ಕಿದೆ. ಸುಣ್ಣದಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಇರೋದ್ರಿಂದ ಪ್ರತಿ ದಿವಸ ಒಬ್ಬ ಮನುಷ್ಯ ಒಂದೆರಡು ಗೋಧಿ ಕಾಳಷ್ಟು ಸುಣ್ಣವನ್ನ ಸೇವನೆ ಮಾಡಿದ್ರೆ ಸಾಕು. ಅದು ವೀಳ್ಯದೆಲೆ, ಅಡಿಕೆಯನ್ನು ಸೇವನೆ ಮಾಡೋರಿಗೆ ಆ ಸುಣ್ಣ ಶರೀರಕ್ಕೆ ಸೇರೋದ್ರಿಂದ ಅವ್ರ ಮೂಳೆ ಸ್ಟ್ರಾಂಗ್ ಇರ್ತವೆ ನೋಡಿ. ಹಿಂದಿನ ಜನ ಎಲ್ಲ ತಿಂತಿದ್ರು. ಆ ಎಲೆ ಅಡಿಕೆ ತಿನ್ನಬಹುದು, ಆದರೆ ಅದರ ಜೊತೆಗೆ ತಂಬಾಕು ಗುಟ್ಕಾ ಸೇರಿಸಿದ್ರೆ ಅಪಾಯ. ಅದಕ್ಕೆ ತಾಂಬೂಲ ಸೇವನೆ ಅಂತಕ್ಕಂಥದ್ದು ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಶಕ್ತಿ. ನಮ್ಮ ದೇಶದ ಒಂದು ಎಲ್ಲ ಸಂಸ್ಕೃತಿಗಳಲ್ಲೂ ಕೂಡ ಆರೋಗ್ಯಕ್ಕೆ ಪೂರಕವಾಗಿರುವ ಅಂಶಗಳಿದ್ದಾವೆ. ಅದಕ್ಕಾಗಿ ಹಿಂದಿನ ಜನ ತಾಂಬೂಲ ತಿನ್ನೋದ್ರಲ್ಲಿ ಇಂಥ ವೈಜ್ಞಾನಿಕ ಅಂಶ ಅಡಗಿದೆ. ಇವೆಲ್ಲ ಮಾಡೋದ್ರ ಜೊತೆಗೆ ನಿಮ್ಮ ಮೂಳೆಗಳನ್ನ ಸ್ಟ್ರೆಂತ್ಫುಲ್ ಆಗಿ ಸ್ಟ್ರಾಂಗ್ ಆಗಿ ಇಟ್ಕೊಳ್ಬೋದು. ಅದರ ಬದಲಾಗಿ ರಾಸಾಯನಿಕ ಔಷಧಿಗಳನ್ನ ಸೇವನೆ ಮಾಡಿ ತಮ್ಮ ಆರೋಗ್ಯದ ಸಮಸ್ಯೆಗಳನ್ನ ಮತ್ತಿಷ್ಟು ಹೆಚ್ಚಿಗೆ ಮಾಡ್ಕೊಳ್ಳೋದು ಬೇಡ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂಚಿಕೆಯನ್ನ ತಮಗಿಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ನಮ್ಮ ಆಶ್ರಮದಲ್ಲಿ ಆಹಾರವೇ ಔಷಧಿ, ಜೀವನ ಸುಗಮವಾಗಿ 100 ವರ್ಷ ಬದುಕಲಿಕ್ಕೆ ಯೋಗವೇ ಮೂಲ ಶಕ್ತಿ ಅಂತ ಹೇಳಿ ಸಹಜ ಜೀವನ ಮತ್ತು ಆರೋಗ್ಯ ಶಿಬಿರ ಅಂತ ನಡೆಸ್ತಾ ಇದ್ದೇವೆ. ಅಲ್ಲಿ 5 ದಿವಸ ಪ್ರತಿಯೊಬ್ಬರಿಗೂ ಕೂಡ ಮನ ಮುಟ್ಟುವ ಹಾಗೆ ಪ್ರಯತ್ನವನ್ನ ನಾವು ಮಾಡ್ತೇವೆ. ಆಹಾರ ಪದ್ಧತಿ, ಜೀವನ ಪದ್ಧತಿಯಿಂದ, ಯೋಗದಿಂದ ನಾವು 100 ವರ್ಷ ಡಾಕ್ಟರ್ ಹತ್ರನೇ ಹೋಗದೆ ಆರೋಗ್ಯವಾಗಿ ಬದುಕೋದು ಹೇಗೆ ಅಂತ ಅಲ್ಲಿ ಹೇಳ್ಕೊಡ್ತೇವೆ. ಆಸಕ್ತಿ ಇದ್ರೆ ತಾವು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.